ಸ್ನೇಹಿತರೆ, ಇತಿಹಾಸ ಅನ್ನೋದು ಕೇವಲ ರಾಜ, ಮಂತ್ರಿ, ಪ್ರಜೆಗಳು, ಸಾಮ್ರಾಜ್ಯಗಳ ಆಡಳಿತ ಅಷ್ಟೇ ಅಲ್ಲ. ಸಾಮ್ರಾಜ್ಯಗಳ ಪತನದ ಕರಾಳ ದಿನಗಳ ಕೊನೆಯ ಕ್ಷಣಗಳು, ಕಾರಣಗಳು ಇವೂ ಕೂಡ ಮುಖ್ಯವಾಗುತ್ತೆ. ಇವತ್ತು ನಾನು ಹೇಳೋಕೆ ಹೊರಟಿರೋದು ಅಂತಹದೇ ಒಂದು ಮಹಾನ್ ಸಾಮ್ರಾಜ್ಯದ ಪತನ. ಅನಾಗರಿಕತೆಯನ್ನ ಮೈಗೂಡಿಸಿಕೊಂಡು ರಕ್ಕಸ ಮನೋಭಾವನೆಯಿಂದ ಮೆರೆಯುತ್ತಿದ್ದ ಇಸ್ಲಾಂ ಧರ್ಮದ ಅರಸರಿಗೆ ಬರೋಬ್ಬರಿ ಮುನ್ನೂರು ವರ್ಷಗಳವರೆಗೆ ಮಣ್ಣು ಮುಕ್ಕಿಸಿದ ಸೌರ್ಯವಂಶ. ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ತಲೆ ಎತ್ತಿ ನಿಂತ ವಿಶ್ವದ ಅತ್ಯಂತ ಶ್ರೀಮಂತ ಸಾಮ್ರಾಜ್ಯ. ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನು ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಆ ಸಾಮ್ರಾಜ್ಯದ ಪತನ ಇಡೀ ಭಾರತದ ಚಿತ್ರಣವನ್ನೇ ಬದಲಾಯಿಸಿಬಿಡ್ತು. ಅಲ್ಲಿ ನಡೆದ ಕುತಂತ್ರಗಳು, ಸಂಚುಗಳು, ರಕ್ಕಸ ದಾಳಿಗಳು ವೈಭವೋಪೇತವಾದ ಬೃಹತ್ ಸಾಮ್ರಾಜ್ಯದ ಸೋಲಿಗೆ ಸಾಕ್ಷಿಯಾಗಿದ್ವು. ಬರೋಬ್ಬರಿ ಮುನ್ನೂರ ಐವತ್ತು ವರ್ಷಗಳ ಕಾಲ ಸುವರ್ಣಯುಗವಾಗಿ ಮೆರೆದ ಮಹಾನ್ ಸಾಮ್ರಾಜ್ಯ. ಧರ್ಮ ಸಂಸ್ಥಾಪನೆಗೆ, ಧರ್ಮ ಸಂರಕ್ಷಣೆಗೆ ಸದಾ ಬದ್ಧವಾಗಿದ್ದ ವಂಶ. ದಕ್ಷಿಣ ಭಾರತದ ಸನಾತನ ಧರ್ಮದ ಉಳಿವಿಗೆ ಹೋರಾಡಿದ ವಂಶ. ಹೊಯ್ಸಳ ಸಾಮ್ರಾಜ್ಯದ ನಂತರ ಇಡೀ ದಕ್ಷಿಣ ಭಾರತವನ್ನು ಆಳಿದ ಬೃಹತ್ ಸಾಮ್ರಾಜ್ಯ. ಅದು ವಿಶ್ವವಿಖ್ಯಾತವಾಗಿದ್ದ ಸುವರ್ಣಯುಗವಾಗಿ ಮೆರೆದಿದ್ದ ಸೋಲನ್ನೇ ಕಾಣದ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಎಸ್, ಭಾರತದ ಸನಾತನ ಧರ್ಮದ ಉಳಿವಿಗೆ ಹೋರಾಡಿದ ವೀರವಂಶ. ಹೊಯ್ಸಳದ ಕೊನೆಯ ಅರಸ ಮೂರನೇ ವೀರಬಲ್ಲಾಳ ತನ್ನ ಸಹೋದರ ಮಗನಾದ ಮಲ್ಲಪ್ಪ ದಂಡನಾಯಕನ ಮಾವ ಹರಿಹರ ರಾಯನಿಗೆ ತುಂಗಭದ್ರಾ ನದಿಯ ದಡದಲ್ಲಿ ಇದ್ದ ಪ್ರದೇಶದ ಅಧಿಕಾರವನ್ನು ಕೊಡ್ತಾನೆ. ಯತಿವರೇಣ್ಯರಾದ ವಿದ್ಯಾರಣ್ಯರು, ಪದ್ಮನಾಭ ತೀರ್ಥರು, ನರಹರಿ ತೀರ್ಥರ ಆಜ್ಞೆಯಂತೆ ಧರ್ಮ ಸಂರಕ್ಷಣೆಗಾಗಿ ಸಾಮ್ರಾಜ್ಯವೊಂದಕ್ಕೆ ಅಡಿಗಲ್ಲು ಹಾಕ್ತಾರೆ. ಅದೇ ವಿಜಯನಗರ ಸಾಮ್ರಾಜ್ಯ. ಅದು ಆ ಸಾಮ್ರಾಜ್ಯದ ರಾಜಧಾನಿ. ಪುರಾಣಗಳಲ್ಲಿ ಅದು ಹನುಮನ ಜನ್ಮಸ್ಥಳ. ಅಲ್ಲಿ ಕಲ್ಲಿನ ಶಿಲೆಗಳಲ್ಲಿ ಸಂಗೀತವಿದೆ, ಹರಿಯುವ ನೀರಿನಲ್ಲಿ ಪೌರುಷ ಇದೆ, ಮಣ್ಣಲ್ಲಿ ಶ್ರೇಷ್ಠ ಶಕ್ತಿಯ ಪ್ರಾಬಲ್ಯವಿದೆ. ಅಲ್ಲಿನ ಅವಶೇಷಗಳ ನಡುವೆ ಇರುವ ದೇವಾಲಯಗಳು ಅಚ್ಚರಿಯನ್ನ ಮೂಡಿಸುತ್ತವೆ. ಕೆತ್ತಲಾದ ವಾಸ್ತುಶಿಲ್ಪದ ತಂತ್ರಜ್ಞಾನ ಇಂದಿಗೂ ವಿಸ್ಮಯದ ಒಡಲಾಗಿದೆ. ವೈಭವದ ಉತ್ತುಂಗವನ್ನ, ಪತನದ ಪರಾಕಾಷ್ಠ ಎಲ್ಲವೂ ವಿಭಿನ್ನ. ಅದು ವಿರೂಪಾಕ್ಷ ನೆಲೆಸಿರುವ ಹಂಪಿ. ಇಷ್ಟೆಲ್ಲ ಸುಂದರವಾಗಿ ಶ್ರೀಮಂತವಾಗಿ ಸೋಲನ್ನೇ ಕಾಣದ ಸಾಮ್ರಾಜ್ಯದ ಪತನ ಎಂಥವರ ಕಣ್ಣಲ್ಲೂ ನೀರು ತರಿಸುತ್ತೆ. ಅಷ್ಟು ಭೀಕರವಾಗಿತ್ತು ಆ ನೆಲದ ಕರಾಳ ದಿನಗಳು. ಗೆಳೆಯರೇ, ಅದು ಹದಿಮೂರನೇ ಶತಮಾನ. ಅಷ್ಟೊತ್ತಿಗಾಗಲೇ ದಕ್ಷಿಣದ ಯಾದವರನ್ನ, ಕಾಕತೀಯರನ್ನ, ಹೊಯ್ಸಳ ಪಾಂಡ್ಯರನ್ನ ಕ್ರೂರ ಅಲಾಹುದ್ದೀನ್ ಖಿಲ್ಜಿಯ ದಂಡನಾಯಕ ಸಲಿಂಗಕಾಮಿ ಮಲ್ಲಿಕ್ ಕಪೂರ್ ಎಲ್ಲರನ್ನ ಸೋಲಿಸಿ ಅವರ ಪ್ರದೇಶವನ್ನ ತನ್ನ ವಶಕ್ಕೆ ಪಡ್ಕೊಂಡಿದ್ದ. ದೆಹಲಿಯ ಸುಲ್ತಾನರ ದಾಳಿ ಮಧುರೈವರೆಗೂ ಹಬ್ಬ ಬಿಟ್ಟಿತ್ತು. ತದನಂತರ ಬಂದ ಇಸ್ಲಾಮಿನ ಮತಾಂಧ ಅರಸ ತುಘಲಕ್ ದಕ್ಷಿಣವನ್ನ ಸಂಪೂರ್ಣ ನಾಶ ಮಾಡೋ ನಿರ್ಧಾರ ಮಾಡ್ತಾನೆ.
ಅದೇ ಸಮಯದಲ್ಲಿ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರರಾಯ ಬುಕ್ಕರಾಯ ಅಂದ್ರೆ ಹಕ್ಕ ಬುಕ್ಕರು ತಮ್ಮ ಸ್ವತಂತ್ರ ಆಡಳಿತವನ್ನ ಶುರು ಮಾಡ್ತಾರೆ. ಅಂದೇ ದಕ್ಷಿಣದಲ್ಲಿ ಬಲಿಷ್ಠ ಹಿಂದೂ ಸಾಮ್ರಾಜ್ಯ ಬಂದು ಉದಯವಾಯಿತು. ಅಲ್ಲಿಂದ ಹದಿನಾರನೇ ಶತಮಾನದ ಮಧ್ಯದವರೆಗೆ ಮತಾಂಧ ಇಸ್ಲಾಮಿಯರ ನೆರಳನ್ನೂ ಕೂಡ ಬೀಳದೆ ಇರೋ ಹಾಗೆ ಆಳ್ವಿಕೆ ಮಾಡ್ತಾರೆ ವಿಜಯನಗರದ ಅರಸರು. ಸಂಗಮ ವಂಶ, ಸಳುವ ವಂಶ, ತುಳುವ ವಂಶ, ಕೊನೆಯಲ್ಲಿ ಅರಬೀಡು ವಂಶದವರೆಗೆ ವಿಜಯನಗರ ಸಾಮ್ರಾಜ್ಯ ಅಸ್ತಿತ್ವದಲ್ಲಿ ಇತ್ತು. ಆನೆಗುಂದಿಯಿಂದ ಹೊಸಪೇಟೆಯವರೆಗೂ, ಕೃಷ್ಣಾಪುರದಿಂದ ಕಮಲಾಪುರದವರೆಗೂ ಸಾಮ್ರಾಜ್ಯ ವಿಸ್ತಾರವಾಗಿತ್ತು. ಬಹುಶಃ ರಾಜ ಒಬ್ನು ಯುದ್ಧಕ್ಕೆ ಹೋದ್ರೆ ಅಲ್ಲಿನ ಪ್ರಜೆಗಳು ಶಾಂತವಾಗಿ ನಿದ್ದೆ ಮಾಡ್ತಿದ್ದ ಸಾಮ್ರಾಜ್ಯ ಅಂದ್ರೆ ಅದು ವಿಜಯನಗರ ಸಾಮ್ರಾಜ್ಯ ಮಾತ್ರ. ಅದು ಸೋಲೆ ಕಾಣದ ಸಾಮ್ರಾಜ್ಯ ಆಗಿತ್ತು. ಕೃಷ್ಣದೇವರಾಯ ಕಾಲದಲ್ಲಂತೂ ಅಲ್ಲಿನ ವೈಭವದ ಕೀರ್ತಿ ಪತಾಕೆ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಹಬ್ಬಿತ್ತು. ತನ್ನ ಆಡಳಿತಾವಧಿಯಲ್ಲಿ ಎಂದಿಗೂ ಸೋಲನ್ನೇ ಕಾಣದ ಅರಸ ಅಂದ್ರೆ ಶ್ರೀಕೃಷ್ಣದೇವರಾಯ. ಆದರೆ ನಂತರ ಬಂದ ಅಳಿಯ ರಾಮರಾಯನ ಕಾಲ ಸಾಮ್ರಾಜ್ಯದ ದಿಕ್ಕನ್ನೇ ಬದಲಾಯಿಸಿಬಿಡ್ತು. ಹೌದು, ಸದಾ ಸುಖದ ಮತ್ತಲ್ಲಿ ಸಂಗೀತ, ನೃತ್ಯ, ವೇದಗಳ ಘಂಟಾನಾದದಲ್ಲಿ ಮುಳುಗಿದ್ದ ಸಾಮ್ರಾಜ್ಯ ಅವನತಿಗೆ ಹತ್ತಿರವಾಗಿತ್ತು. ಸುಲ್ತಾನರು ಯುದ್ಧಕ್ಕೆ ಆಮಂತ್ರಣ ಕೊಟ್ಟಿದ್ರು. ಅಳಿಯ ರಾಮರಾಯ ವೀರನಂತೆ ಯುದ್ಧ ಭೂಮಿಗೆ ನಡೆದಿದ್ದ. ತಾಳಿಕೋಟೆ ಹಾಗೂ ರಕ್ಕಸಗಿ ತಂಗಡಿಯ ಯುದ್ಧದಲ್ಲಿ ಆವತ್ತು ವಿಜಯನಗರದ ಸಾಮ್ರಾಜ್ಯದ ಮೇಲೆ ವಿರೂಪಾಕ್ಷನ ಕರುಣೆ ಮುಚ್ಚಿ ಹೋಗಿತ್ತು. ರಾಮರಾಯನನ್ನ ಬಂಧಿಸಿ ಅವನ ತಲೆಯನ್ನ ಕತ್ತರಿಸಲಾಗಿತ್ತು. ಜೊತೆಯಲ್ಲಿದ್ದ ವೆಂಕಟಾದ್ರಿಯನ್ನ ಕೊಂದು ಹಾಕಿದ್ರು. ಪ್ರಾಣ ಉಳಿದರೆ ಸಾಕು ಅಂತ ತಿರುಮಲ ಹಾಗೂ ಸದಾಶಿವ ತಪ್ಪಿಸಿಕೊಂಡು ವಿಜಯನಗರದ ಕೋಟೆಯ ದ್ವಾರಕ್ಕೆ ಬರ್ತಾರೆ. ಗಾಢ ನಿದ್ದೆಯಲ್ಲಿ ಮುಳುಗಿದ್ದ ವಿಜಯನಗರದ ಪ್ರಜೆಗಳಿಗೆ ಇದ್ಯಾವುದರ ಅರಿವೇ ಇರಲಿಲ್ಲ. ನಂತರ ಕೋಟೆಯ ಮೂಲೆ ಮೂಲೆಗೂ ವಿಷಯ ಹಬ್ಬುತ್ತೆ. ಸೋಲನ್ನೇ ಕಂಡಿಲ್ಲದ ಜನರು ಆವತ್ತು ಶತ್ರುಪಡೆ ತಮ್ಮತ್ತ ಧಾವಿಸಿ ನಡೆಸಬಹುದಾದ ಕೃತ್ಯಗಳ ಕಲ್ಪನೆಯೇ ಮಾಡಿರಲಿಲ್ಲ. ಅರಸನನ್ನು ಕಳೆದುಕೊಂಡ ಜನರ ಕಣ್ಣಲ್ಲಿ ನೀರು, ಎದೆಯಲ್ಲಿ ಭಯ. ಯಾವಾಗ ತಿರುಮಲ ಸದಾಶಿವ ಸಂದರ್ಭವನ್ನ ಎದುರಿಸೋಕೆ ಆಗದೆ ಅರಮನೆಯಲ್ಲಿದ್ದ ವಜ್ರ ವೈಡೂರ್ಯಗಳನ್ನ, ಗುಪ್ತ ರಹಸ್ಯ ನಕ್ಷೆಗಳನ್ನ ಮತಾಂಧರಿಂದ ತಪ್ಪಿಸಲು ಅಲ್ಲಿಂದ ಹಸ್ತಾಂತರಿಸಲು ಶುರು ಮಾಡ್ತಾರೋ ಆವಾಗ ಎಲ್ಲರಿಗೂ ವಿಜಯನಗರದ ಅವನತಿಯ ಕಲ್ಪನೆ ಮೂಡೋಕೆ ಶುರುವಾಗುತ್ತೆ. ಮರುದಿನ ಶತ್ರುಪಡೆ ತಮ್ಮತ್ತ ಬರುವುದರ ವಿಷಯ ಕೇಳಿ ತಿರುಮಲ ರಾಜಲಾಂಛನ ರತ್ನಖಚಿತ ಸಿಂಹಾಸನ ಜೊತೆಗೆ ಒಂದು ಸಾವಿರದ ಐದುನೂರು ಆನೆಗಳ ಮೇಲೆ ಹೇರಿಸಲಾಗಿದ್ದ ಬಂಗಾರ, ವಜ್ರ, ಬೆಲೆ ಬಾಳುವ ವಸ್ತುಗಳೊಡನೆ ಪಲಾಯನ ಮಾಡಿಬಿಡ್ತಾನೆ.
ಇತ್ತ ಬಂದ ಸುಲ್ತಾನರು ಮೊದಲು ಶುರು ಮಾಡಿದ್ದೇ ಕ್ರೂರ ಅನಾಗರಿಕ ಸಾಮೂಹಿಕ ಅತ್ಯಾಚಾರದ ಕೃತ್ಯ. ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನ ಬಲಾತ್ಕಾರ ಮಾಡ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕ್ತಾರೆ. ಗಂಡಸರನ್ನ ಮತಾಂತರ ಮಾಡೋಕೆ ಒಳಪಡಿಸ್ತಾರೆ. ಕೇಳದೆ ಇರುವರನ್ನ ಅಂಗಾಂಗಗಳನ್ನ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕ್ತಾರೆ. ಅಪಾರ ಸಂಪತ್ತನ್ನು ದೋಸ್ತಾರೆ. ಮನೆಗಳಿಗೆ ಧ್ವಂಸ ಮಾಡಿ ಕೋಟೆಯನ್ನ ಸರ್ವನಾಶ ಮಾಡಿದ್ರು. ಮುತ್ತು ರತ್ನಗಳನ್ನ ಮಾರುತ್ತಿದ್ದ ರಸ್ತೆ ಬೀದಿಗಳಲ್ಲಿ ಆವತ್ತು ಹೆಣಗಳ ರಾಶಿ ಬಿದ್ದಿದ್ವು. ವಿಜಯನಗರದ ಆನೆಗಳ ದಂತುಗಳನ್ನ ಕತ್ತರಿಸಿ ಅವುಗಳನ್ನ ಕೊಂದು ಹಾಕಿದ್ರು. ಮೂರು ದಿನ ಕಳೆಯುತ್ತಿದ್ದಂತೆ ವಿಜಯನಗರ ಸಂಪೂರ್ಣ ಮುಸಲ್ಮಾನರ ಹೇಯ ಕೃತ್ಯದ ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗಿತ್ತು. ಸುಮ್ಮನಿರದ ಮುಸಲ್ಮಾನರು ನಂತರ ದಾಳಿ ಮಾಡಿದ್ದೇ ವಿಶ್ವ ಪ್ರಸಿದ್ಧ ಹಂಪಿಯ ಮೇಲೆ. ಅಲ್ಲಿನ ಶಿಲಾಕೃತಿಗಳು, ಗೋಪುರಗಳು ಸುವರ್ಣನಗರ ಸುಲ್ತಾನರ ಕೆಂಗಣ್ಣಿಗೆ ಗುರಿಯಾಗಿತ್ತು. ನೋಡು ನೋಡುತ್ತಿದ್ದಂತೆ ದೇವಸ್ಥಾನಗಳನ್ನ ಧ್ವಂಸ ಮಾಡೋಕೆ ಶುರು ಮಾಡ್ತಾರೆ. ಸ್ಮಾರಕಗಳು, ಉಗ್ರ ನರಸಿಂಹ, ಸಾಸಿವೆ ಗಣಪ ಎಲ್ಲವನ್ನ ಭಗ್ನಗೊಳಿಸಿದ್ರು. ಒಡೆಯಲಾಗದ ಶಿಲೆಗಳ ಸಂಧಿಯಲ್ಲಿ ಒಣಗಿದ ಹುಲ್ಲುಗಳನ್ನ ಹಾಕಿ ಬೆಂಕಿ ಹಚ್ಚಿಬಿಟ್ರು. ರಥವನ್ನ ಎಳೆಯುವ ಬೀದಿಯಲ್ಲಿ ಆವತ್ತು ಬಲಾತ್ಕಾರ ಮಾಡೋಕೆ ಹೆಣ್ಣು ಮಕ್ಕಳನ್ನ ಎಳೆದೊಯ್ದಿದ್ರು. ಪಂಚ ಅಮೃತ ಅಭಿಷೇಕ ಮಾಡಬೇಕಾದ ವಿರೂಪಾಕ್ಷನ ದೇವಸ್ಥಾನಕ್ಕೆ ರಕ್ತದ ಅಭಿಷೇಕವಾಗಿತ್ತು. ಶಂಖಗಳು ಮೊಳಗುತ್ತಿದ್ದ ನಗರದಲ್ಲಿ ಪ್ರಾಣ ಭಿಕ್ಷೆಯ ವೇದನೆಯ ಕೂಗು ಕೇಳಿಸಿತ್ತು. ಕ್ರೂರ ಭ್ರಷ್ಟ ಮತಾಂಧ ಸುಲ್ತಾನರ ದಾಳಿಗೆ ಆವತ್ತು ಇಡೀ ವಿಜಯನಗರ ಸಾಮ್ರಾಜ್ಯವೇ ಹೊತ್ತಿ ಉರಿದಿತ್ತು. ಅಪಾರ ಸಂಪತ್ತು, ಶ್ರೇಷ್ಠ ಸಂಸ್ಕೃತಿ ಹೊಂದಿದ್ದ ವಿಜಯನಗರ ಮುಸಲ್ಮಾನರ ಅನಾಗರಿಕ ಕೃತ್ಯಕ್ಕೆ ನಾಶವಾಗಿತ್ತು. ಆರು ತಿಂಗಳುಗಳ ಕಾಲ ಇಸ್ಲಾಮಿಯರು ಹಂಪಿಯನ್ನ ಧ್ವಂಸ ಮಾಡಿದ್ರು. ವಿಶ್ವದ ಅತ್ಯಂತ ಶ್ರೇಷ್ಠ ಆಡಳಿತ ಹಾಗೂ ಶ್ರೀಮಂತವಾಗಿದ್ದ ಸಾಮ್ರಾಜ್ಯ ಆರು ತಿಂಗಳಲ್ಲೇ ನಶಿಸಿ ಹೋಗಿತ್ತು. ಅತಿ ಹೀನಾಯವಾಗಿ ಸಾಮ್ರಾಜ್ಯವೊಂದರ ಪತನ ಅಂದ್ರೆ ಅದು ವಿಜಯನಗರ ಸಾಮ್ರಾಜ್ಯ. ವೈಭವದ ಹಂಪಿ ಆವತ್ತು ಹಾಳು ಹಂಪಿಯಾಗಿತ್ತು. ಕುತಂತ್ರಗಳಿಂದ, ಷಡ್ಯಂತ್ರಗಳಿಂದ ಆವತ್ತು ವೈಭವೋಪೇತವಾದ ಸಾಮ್ರಾಜ್ಯ ಪತನವಾಗಿತ್ತು. ಆವತ್ತು ತಿರುಮಲ ಸಾಗಿಸಿದ್ದ ರತ್ನಖಚಿತ ಸಿಂಹಾಸನ ಮುಂದೆ ಶ್ರೀರಂಗಪಟ್ಟಣದ ವಿಜಯನಗರದ ಆಡಳಿತಾಧಿಕಾರಿಯಾಗಿದ್ದ ಶ್ರೀರಂಗರಾಯ ಮೈಸೂರಿನ ರಾಜಮನೆತನಕ್ಕೆ ಹಸ್ತಾಂತರಿಸಿದ್ದ. ಇವತ್ತಿನ ಮೈಸೂರಿನ ಸಿಂಹಾಸನವೇ ವಿಜಯನಗರದ ರತ್ನಖಚಿತ ಸಿಂಹಾಸನ. ಇದು ಸ್ನೇಹಿತರೆ, ಪ್ರಪಂಚದ ಅತ್ಯಂತ ಶ್ರೀಮಂತ ವಿಜಯನಗರ ಸಾಮ್ರಾಜ್ಯದ ಭೀಕರ ಪತನದ ಕತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.